Good morning, students. Welcome back to the Vidya Shakti Maths online class, and I also welcome to the all teachers who have attended this sessions. Okay, today we are going to learn about square and square roots ಅನ್ನುವಂತ ಒಂದು ಚಾಪ್ಟರ್ ಮೇಲೆ, ಹೌದಾ? ಇದ್ರೊಳಗ in this chapter we are going to learn about how to find square roots in different method. Okay, continue subtraction method we have already learned in our earlier class. Okay, so today we are going to learn about how to find square roots by prime factorization method. Okay, so prime factorization ಅಂದ್ರ ಅವಿಭಾಜ್ಯ ಸಂಖ್ಯೆಗಳ ಅವಿಭಾಜ್ಯ ಅಪವರ್ತನಗಳ ಮುಖಾಂತರ ನಾವು ಈ ಒಂದು ಸ್ಕ್ವೇರ್ ರೂಟ್ಸ್ ಅನ್ನ ಯಾವ ರೀತಿ ಫೈಂಡ್ ಔಟ್ ಮಾಡ್ಬೇಕು ಅನ್ನೋದನ್ನ ನಾನಿವಾಗ ಹೇಳ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ಏನಾಗತ್ತ ನೋಡ್ರಿ, ಇಲ್ಲಿ ಸ್ಕ್ವೇರ್ ಅಂಡ್ ಸ್ಕ್ವೇರ್ ರೂಟ್ಸ್ ಅಂತಂದ್ರ ಸೊ ಇಲ್ಲಿ ಏನಾಗತ್ತ, ಈಗ ಆಲ್ರೆಡಿ ನಾವು ಸ್ಕ್ವೇರ್ ಅನ್ನ ಕಲ್ತ್ ಬಿಟ್ಟಿವಿ, ಹೌದಾ? ಈಗ ನಾವು ಕಲಿತಾ ಇರೋದು ಸ್ಕ್ವೇರ್ ರೂಟ್ಸ್ ಅನ್ನ. ಈ ಒಂದು ಸ್ಕ್ವೇರ್ ರೂಟ್ಸ್ ಅನ್ನ ನಾವು ಯಾವ ರೀತಿ ಫೈಂಡ್ ಔಟ್ ಮಾಡ್ಬೇಕಂತ ಹೇಳಿ. ಓಕೆ, ಸೊ ಇಲ್ಲಿ ಏನಾಗತ್ತ, ಸ್ಕ್ವೇರ್ ರೂಟ್ಸ್ ಅಂದ್ರ ಸೊ ಇಲ್ಲಿ ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ ನಿಂದ ನಾನು ಏನ್ ಮಾಡ್ತಾ ಇದ್ದೀನಿ, ಕಂಡುಹಿಡಿಬೇಕು. Prime factorization. Okay, factorization. Okay, prime factorization method ನಿಂದ ನಾವ್ ಏನ್ ಮಾಡ್ಬೇಕು, ಸ್ಕ್ವೇರ್ ರೂಟ್ ಅನ್ನ ಕಂಡುಹಿಡಿಬೇಕು. ಓಕೆ, ಪ್ರೈಮ್ ಫ್ಯಾಕ್ಟರೈಸೇಷನ್ ಅಥವಾ ಅವಿಭಾಜ್ಯ ಅಪವರ್ತನಗಳ ಮುಖಾಂತರ ನಾವೇನ್ ಮಾಡ್ಬೇಕು, ಈ ಒಂದು ಸ್ಕ್ವೇರ್ ರೂಟ್ ಅನ್ನ ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದನ್ನ ನೋಡೋಣಂತ. ಸೊ ಫಸ್ಟ್ ನಾವ್ ಏನ್ ಕಲಿಬೇಕಂದ್ರ ಪ್ರೈಮ್ ಫ್ಯಾಕ್ಟರೈಸೇಷನ್ ಅಂದ್ರೇನು? ಪ್ರೈಮ್ ಫ್ಯಾಕ್ಟರೈಸೇಷನ್ ಅಂದ್ರ ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆಗಳು, ಪ್ರೈಮ್ ನಂಬರ್ಸ್ ಅಂದ್ರ ಅವಿಭಾಜ್ಯ ಸಂಖ್ಯೆಗಳು ಅಂತ ಇದೆ, ಹೌದಾ? ಸೊ ಹಾಗಾದ್ರೆ ಅವಿಭಾಜ್ಯ ಸಂಖ್ಯೆಗಳ ಅಂದ್ರೇನು, ಹೌದಾ? ಸೊ ಅವಿಭಾಜ್ಯ ಸಂಖ್ಯೆಗಳಂದ್ರ ಅವು ಯಾವುದೇ ಒಂದು ನಿಮ್ಗ ಮಗ್ಗಿ ಅನ್ಬಹುದು ಅಥವಾ ಟೇಬಲ್ ಅಲ್ಲಿ ನಿಮ್ಗವು ಸಿಗುವುದಿಲ್ಲ. ಅಂದ್ರ ಅವು ತನ್ನ ಮಗ್ಗಿ ಬಿಟ್ರೆ ಬೇರೆ ಒಂದು ಟೇಬಲ್ ಒಳಗವು ಇರೋದಿಲ್ಲ. ಆ ರೀತಿ ಸಂಖ್ಯೆಗಳಿಗೆ ನಾವು ಪ್ರೈಮ್ ನಂಬರ್ಸ್ ಗಳಂತೀವಿ. ಸೊ ಪ್ರೈಮ್ ನಂಬರ್ಸ್ ಗಳಂದ್ರೆ ಯಾವ್ಯಾವ ಬರ್ತಾವ ಹೇಳ್ರಿ? 2, 3, 5, 7, ಹೌದಾ, 11, 13. ಸೊ ಇವಕ್ಕೆಲ್ಲ ನಾವೇನಂತ ಕರಿತೇವಂದ್ರ ಪ್ರೈಮ್ ನಂಬರ್ಸ್ ಗಳಂತ ಕರಿತೀವಿ. ಸೊ ಇದನ್ನ ಸ್ವಲ್ಪ ಅಬ್ಸರ್ವ್ ಮಾಡ್ರಿ ನೀವು, ಯಾವ ಇವು ಈ ಸಂಖ್ಯೆಗಳು ನಮ್ಗ ಯಾವುದೇ ಒಂದು ಟೇಬಲ್ ನಲ್ಲಿ ಬರುವುದಿಲ್ಲ, ಹೌದಾ? ಸೊ ಹಾಗಾಗಿ ಇವಕ್ಕ ಪ್ರೈಮ್ ನಂಬರ್ಸ್ ಗಳಂತೇವಿ. ಸೊ ಪ್ರೈಮ್ ಫ್ಯಾಕ್ಟರೈಸೇಷನ್ ಅಂದ್ರೆ ಈ ನಂಬರ್ಸ್ ಗಳನ್ನ ತಗೊಂಡೆ ನಾವ್ ಏನ್ ಮಾಡ್ಬೇಕೀಗ? ಫ್ಯಾಕ್ಟರೈಸೇಷನ್, ಅಪವರ್ತನಗಳನ್ನ ತೆಗಿಬೇಕು, ಹೌದಾ? ಹಾಗಾದ್ರೆ ಅದು ಯಾವ ರೀತಿ ಇದೆ ಅಂತ ಹೇಳಿ ನಾವು ಒಂದ್ಸಲ ಚೆಕ್ ಮಾಡೋಣ ಅಂತ. ಸೊ ಫಸ್ಟ್ ನಾನು ಇಲ್ಲಿ ಏನ್ ಮಾಡ್ತೀನಿ, ಒಂದಿಷ್ಟು ನಿಮ್ಗೆ ಎಕ್ಸಾಂಪಲ್ಸ್ ಗಳನ್ನ ಕೊಟ್ಟಿದ್ದಾರೆ. ಈಗಿದು 6 ಅಂತ ಇದೆ, ಹೌದಾ? ಈ 6 ಅನ್ನ ನಾನು ಪ್ರೈಮ್ ಫ್ಯಾಕ್ಟರೈಸೇಷನ್ ಆಗಿ ಬರಿಬೇಕು. ಅಂದ್ರೆ ಪ್ರೈಮ್ ನಂಬರ್ಸ್ ಗಳ ಒಂದು ಮಲ್ಟಿಪ್ಲಿಕೇಶನ್ ಆಗಿ ನಾನು ಇದನ್ನ ಬರಿಬೇಕು. ಹಾಗಾದ್ರೆ ಪ್ರೈಮ್ ನಂಬರ್ಸ್ ಗಳ ಯಾವ ಬರ್ತಾವ ನೋಡ್ರಿ ಇಲ್ಲಿ. 2 ಇಂಟು 3 ಅಂದ್ರೆ ಎಷ್ಟ್ ನಮ್ಗೆ ಇಲ್ಲಿ ಏನಾಯ್ತು? 6 ಅಂತ ಬಂತು. ಹಾಗಾದ್ರೆ 6 ನ ಪ್ರೈಮ್ ಫ್ಯಾಕ್ಟರೈಸೇಷನ್ಸ್ ಗಳ ಏನಾದವು? 2 ಮತ್ತ 3 ಅಂತ ಆಯ್ತು. ಓಕೆ, ಸೊ ಇದ್ರ ನೆಕ್ಸ್ಟ್ ನಮಗೆ ಇನ್ನೊಂದನ್ನ ಎಕ್ಸಾಂಪಲ್ ಆಗಿ ಬರಿತೇನೆ ನೋಡ್ರಿ, 36 ಅಂತ ಬರಿತೇನೆ, ಹೌದಾ? ಸೊ ಇಲ್ಲಿ ಏನಾಗತ್ ನೋಡ್ರಿ, 2 ಇಂಟು ಅಲ್ಲಿ ಬರ್ದಿದ್ದಾರೆ ನೋಡ್ರಿ, 2 ಇಂಟು 2 3 ಇಂಟು 3 ಅಂತ ಇದೆ, ಹೌದಾ? ಇವು ಎಲ್ಲ ಏನಾಗತ್ತೋ 36 ಅನ್ನ ಇಲ್ಲೇ 2 ಇಂಟು 2 3 3 ಅಂತ ಬರ್ದಿದ್ದಾರೆ. ನಿಮ್ಮ ಒಂದು ಟೆಕ್ಸ್ಟ್ ಬುಕ್ ಅಲ್ಲಿ ಇದರದ್ದು ಎಕ್ಸಾಂಪಲ್ಸ್ ಗಳನ್ನ ಕೊಟ್ಟಿದ್ದಾರೆ. ಸೊ ಇದು ನಿಮ್ಗೆ ಇನ್ನೂ ಕರೆಕ್ಟ್ ಆಗಿ ಅಂಡರ್ಸ್ಟ್ಯಾಂಡ್ ಆಗ್ಲಿಲ್ಲ ಅಂದ್ರೆ ಇಲ್ಲಿದೆ ನೋಡಿ, ಹೌದಾ? 36 ಅನ್ನ ನಾನು ಈ ರೀತಿ ಬರ್ಕೋಬಹುದು, ಹೌದಾ? ಪ್ರೈಮ್ ಫ್ಯಾಕ್ಟರೈಸೇಷನ್ ಫಸ್ಟ್ ನಾವ್ ಯಾವಾಗಿದ್ರು ಈ ಫಸ್ಟ್ 2 ದಿಂದ ಸ್ಟಾರ್ಟ್ ಮಾಡ್ಬೇಕು. ಅದ್ರಾಗೂ ಇಲ್ಲ ಅಂದ್ರೆ ನೆಕ್ಸ್ಟ್ 3 ಹೋಗ್ಬೇಕು, ಆ ನೆಕ್ಸ್ಟ್ 5 ಹೋಗ್ಬೇಕು. ಡೈರೆಕ್ಟ್ ನಾವು 5 7 11 ಅಥವಾ 4 ಅಂತ ಹೋಗೋ ಹಾಗಿಲ್ಲ, ಹೌದಾ? ಸೊ ಫಸ್ಟ್ ನಾನು ಏನ್ ಮಾಡ್ತೀನಿ, 2 ಇಲ್ಲೇನಾಯ್ತು, 2 1 ಜಾ 2 ಅಂದ್ರ 1 ಉಳಿತು, 16 ಆಯ್ತು. 2 8 ಜಾ, ನೆಕ್ಸ್ಟ್ 2 9 ಜಾ, ನೆಕ್ಸ್ಟ್ ಇಲ್ಲೇ 9 2 ದೊಳಗೆ ಕೋಟಾ ಮುಗೀತು, ಹೌದಾ? ಸೊ ಈಗ ನಮ್ಗೆ ಏನಾಗ್ತು, 2 ಟೇಬಲ್ಸ್ ಒಳಗ 9 ಬರೋ ಹಾಗಿಲ್ಲ ನಮ್ಗೆ. ಹಾಗಾಗಿ ನಾನು ಏನ್ ಮಾಡ್ತೀನಿ, 3 ತಗೋತೇನೆ ನೋಡ್ರಿ. 3 3 ಜಾ 9, ನೆಕ್ಸ್ಟ್ 3 1 ಜಾ 3 ಅಂತ ಆಯ್ತು. ಸೊ ಈಗ ಏನಾಯ್ತು, 36 ಅನ್ನ ಪ್ರೈಮ್ ಫ್ಯಾಕ್ಟರೈಸೇಷನ್ ಆಗಿ ನಾವು ಈ ರೀತಿ ಬರ್ದೀವಿ. 2 ಇಂಟು 2 3 ಇಂಟು 3 ಅಂತ ನಮಗ ಇವಿಷ್ಟು ಬಂದು, ಹೌದಾ? ಕರೆಕ್ಟಾ? ಸೊ ಇಲ್ಲಿ ಈ ಪ್ರೈಮ್ ಫ್ಯಾಕ್ಟರ್ ಏನ್ ಮಾಡ್ತಾರಂದ್ರ, ಸೊ ಈ ಒಂದೊಂದ್ ಎರಡೆರಡನ್ನ ಒಂದೊಂದ್ ಗುಂಪಾಗಿ ಮಾಡ್ತಾರೆ, ಹೌದಾ? ಸೊ ಇಲ್ಲಿ ಎರಡರದ್ದು ಎರಡು ಒಂದ್ ಗುಂಪಿದೆ, ಇಲ್ಲಿ ಮೂರದ್ದು ಒಂದ್ ಗುಂಪಿದೆ. ಸೊ ಇದ್ರೊಳಗ್ ನಾವ್ ಯಾವ್ದನ್ನ ಕನ್ಸಿಡರ್ ಮಾಡ್ತೀವಿ, ಜಸ್ಟ್ 2 ಅನ್ನ ಕನ್ಸಿಡರ್ ಮಾಡ್ತೀವಿ, ನೆಕ್ಸ್ಟ್ 3 ಅನ್ನ ಅಷ್ಟೇ ಕನ್ಸಿಡರ್ ಮಾಡ್ತೀವಿ. ಅವಾಗ ಇದನ್ನ ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟಾಯ್ತು, 2 ಇಂಟು 3 is 6 ಅಂತ ಆಯ್ತು. ಹಾಗಾದ್ರೆ 36 ಅನ್ನ ಸ್ಕ್ವೇರ್ ರೂಟ್ ಎಷ್ಟಾಯ್ತು ನಮ್ಗೆ ಹೇಳ್ರಿ, 6 ಆಯ್ತು. ಓಕೆ, ಸೊ ಈ ರೀತಿ ನಾವ್ ಏನ್ ಮಾಡ್ಬೇಕು ಹೇಳ್ರಿ, ಒಂದು 36 ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ ನಿಂದ ಈ 36 ಒಂದು ಸ್ಕ್ವೇರ್ ರೂಟ್ ಅನ್ನ ನಾವು ಈ ರೀತಿ ಫೈಂಡ್ ಔಟ್ ಮಾಡಿದ್ವಿ. ಓಕೆ, ಸೊ ಇದ್ರ ನೆಕ್ಸ್ಟ್ ಇನ್ನೂ ಒಂದು ನಾನು ಹೇಳ್ಬೋದು, ಬಟ್ ಇಲ್ಲಿ ನಿಮ್ಗ ಒಂದು ಸಿಮ್ಯುಲೇಷನ್ ಮುಖಾಂತರ ಇಲ್ಲೊಂದು ತೋರಿಸ್ತೇನೆ ನೋಡ್ರಿ ಯಾವ ರೀತಿ ಇದೆ ಅಂತ ಹೇಳಿ. ಒಂದ್ ಸೆಕೆಂಡ್, ನಿಮ್ಗೆ ಸ್ಕ್ರೀನ್ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ ನಾನು.
ಒಂದ್ ಸೆಕೆಂಡ್. ಕಾಣಿಸ್ತಾ ಇದೆ ಇಲ್ಲಿ ಸ್ಕ್ರೀನ್ ನಿಮ್ಗ? ಹೌದಾ? ಹೌದಾ? ಇಲ್ಲ ನೋಡ್ರಿ, ನಾನು ಇಲ್ಲಿ ಏನ್ ಮಾಡ್ತೇನೆ ಈಗ 729 ನಿಮ್ಗೆ ಬಹಳ ದೊಡ್ಡ ನಂಬರ್ ಆಯ್ತಲ್ಲ, ಸೊ ನಾನು ಮತ್ತೆ ಅಗೇನ್ 36 ಅನ್ನ ಹಾಕ್ತೇನೆ ನಿಮ್ಗೆ ಗೊತ್ತಾಗ್ಲಿ ಅಂತ ಹೇಳಿ. ಸೊ ಇಲ್ಲಿ ಏನಾಗತ್ತ, 36 ನೋಡ್ತಿದ್ದೀರಿ, ಅಲ್ಲಿ 36 ಬಂತು, ನೆಕ್ಸ್ಟ್ 18 ಬಂದಿದೆ, ನೆಕ್ಸ್ಟ್ 9 ಬಂದಿದೆ, ನೆಕ್ಸ್ಟ್ 3 ಬಂದಿದೆ. ನಾನು ಯಾವ ರೀತಿ ಮಾಡಿದೆ ಅದೇ ರೀತಿ ನಿಮ್ಗೆ ಅದೇನಾಗಿದೆ ಅಲ್ಲಿ ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ ಅಲ್ಲೇ. ಇಲ್ಲೇ 36, 18, 9, 3 ಅಂತ ಬಂತು. ಆಮೇಲೆ ಏನ ಮಾಡಿದಾರೆ ನೋಡ್ರಿ ಇಲ್ಲಿ ಅವರು, ಅದ್ರ ನೆಕ್ಸ್ಟ್ ಇಲ್ಲೇ ಮತ್ತ ಅವ್ರು ಜಸ್ಟ್ ಫ್ಯಾಕ್ಟರೈಸೇಷನ್ ಅಷ್ಟೇನೆ ಬರ್ದಿದಾರು. ಓಕೆ, ಸೊ ಇಲ್ಲಿ ನಾನು ಮತ್ತೇನ್ ಮಾಡ್ಬೋದು, ಚೇಂಜ್ ಮಾಡ್ಬೋದು. ಇಲ್ಲೇ ಮತ್ತೊಂದು ಸ್ಕ್ವೇರ್ ನಂಬರ್ ಹೇಳ್ರಿ, 81 ಬರಿಬಹುದಾ? 81 ಮಾಡ್ತೇನೆ ನೋಡ್ರಿ. ಹೌದಾ? ಅಲ್ಲಿ ನೋಡ್ತಾ ಇದ್ದೀರಿ, ತಾನೇ ತಾನೇನೆ ಬರ್ತಾ ಇದೆ ಅದು. ಹೌದಾ? 3 27 81, 3 9 27, 3 3 91. ಆಮೇಲೆ ಅದ್ರೊಳಗ ಒಂದು 3 ಅನ್ನ ಕನ್ಸಿಡರ್ ಮಾಡಿ, ಈ ಕಡೆ ಒಂದು 3 ಅನ್ನ ಕನ್ಸಿಡರ್ ಮಾಡಿದಾಗ ನಮ್ಗೇನಾಯ್ತು, 3 3 9 ಅಂದ್ರ 81 the square root ಎಷ್ಟಾಯ್ತು, 9 ಅನ್ನೋದು ನಮಗ ಗೊತ್ತಾಗ್ತೈತಿ. ಓಕೆ, ಸೊ ಅಲ್ಲಿ ಏನಾಯ್ತು ನೋಡ್ರಿ, ಅಲ್ಲೇ 81 ಆಯ್ತು. ನೆಕ್ಸ್ಟ್ ನಾವಿಲ್ಲೇ ಮತ್ತೆ ಇನ್ನೊಂದು ಚೇಂಜ್ ಮಾಡ್ಬಹುದಾ? 200 ಮಾಡ್ತೇನೆ ನೋಡ್ರಿ. ಹೌದಾ? ಕಾಣಿಸ್ತಾ ಇದೆ ಅಲ್ಲೇ 200, 100, ಆಮೇಲೆ 50 ಬಂತು, 25 ಬಂತು. ಸೊ ಅಲ್ಲಿ ಏನಾಗತ್ತೆ ಹೇಳ್ರಿ, ಅದು ಒಂದೊಂದನ್ನ ಅಷ್ಟೇನೆ ಕನ್ಸಿಡರ್ ಮಾಡ್ತಾ ಇದಾರ ಅವ್ರು. ಹೌದಾ? 200 ಅದು ನಮ್ಗೆ ಏನಾಯ್ತು ಹೇಳ್ರಿ, ಅದು 200 ಅನ್ನೋದು ನಮಗ ಸ್ಕ್ವೇರ್ ನಂಬರ್ ಅಲ್ಲ. ಹೌದಾ? ಸ್ಕ್ವೇರ್ ನಂಬರ್ ಅಲ್ಲ. ಸೊ ಹಾಗಾಗಿ ಅದು ಜಸ್ಟ್ ಇದಷ್ಟ ಬಂತ್ ನಮಗಲ್ಲೇ 2 2 ಟೈಮ್ಸ್ ಬರ್ಲಿಲ್ಲ. ಇಲ್ಲಿ ನೋಡ್ರಿ, 2 2 1 ಸೆಟ್ ಆಯ್ತು, 5 5 1 ಸೆಟ್ ಆಯ್ತು. ಬಟ್ ಇಲ್ಲಿ 2 ಅನ್ನೋದು ನಮ್ಗೆ ಏನಾಯ್ತು ಹೇಳ್ರಿ, ಇಲ್ಲಿ ಒಂದೇ ಸಿಂಗಲ್ ಆಗಿ ಉಳಿತು. ಅದೇನ್ ಡಿನೋಟ್ ಮಾಡ್ತೈತಿ ಹೇಳ್ರಿ, ಅಂದ್ರ ಅದು ಸ್ಕ್ವೇರ್ ನಂಬರ್ ಅಲ್ಲ ಅನ್ನೋದನ್ನ ನಮಗ ಡಿನೋಟ್ ಮಾಡ್ತೈತಿ. ಓಕೆ, ಸೊ ಇನ್ನೊಂದ್ ಲಾಸ್ಟ್ ಇದೊಂದ್ ಹಾಕ್ತೇನೆ ನೋಡ್ರಿ, 400 ಹಾಕ್ತೇನೆ ನೋಡ್ರಿ. ಈಗ ಎಕ್ಸಾಕ್ಟ್ ಆಗಿ ಗೊತ್ತಾಗ್ತೈತಿ ನಮ್ಗೆ. ಕಾಣಿಸ್ತಾ ಇದೆ ಅಲ್ಲೇ? ಹೌದಾ? ಕಾಣಿಸ್ತಾ ಇದೆ. ಹೌದಾ? ಇಲ್ಲೇ 2 2 ಒಂದ್ ಗ್ರೂಪ್, 5 5 ಒಂದಾಯ್ತು, 2 2 ಒಂದಾಯ್ತು, 2 2 ಒಂದಾಯ್ತು. ಸೊ ಇದು ನಮ್ಮ ಒಂದ್ ಏನಂದ್ರ ಪ್ರೈಮ್ ಫ್ಯಾಕ್ಟರೈಸೇಷನ್ ಅನ್ನ ಯಾವ ರೀತಿ ಬರೀಬಹುದು ಅನ್ನೋದನ್ನ ನಮಗಿಲ್ಲೇ ಇದೊಂದು ಎಕ್ಸಾಕ್ಟ್ ಈ ರೀತಿ ಮೆಥಡ್. ಹೌದಾ? ಸೊ ನಮ್ಮ ಒಂದು ನೆಕ್ಸ್ಟ್ ಕ್ಲಾಸ್ ಒಳಗ ಈ ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ ಅನ್ನ ಯೂಸ್ ಮಾಡ್ಕೊಂಡು ನಾವು ದೊಡ್ಡ ದೊಡ್ಡ ಸಂಖ್ಯೆಗಳಿಗೆ ಯಾವ ರೀತಿ ಒಂದು ಸ್ಕ್ವೇರ್ ರೂಟ್ ಅನ್ನ ಫೈಂಡ್ ಔಟ್ ಮಾಡೋದು ಅಂತ ಹೇಳಿ ನೆಕ್ಸ್ಟ್ ಕ್ಲಾಸ್ ಒಳಗ್ ಕಲಿಯೋಣ ಅಂತ ಹೇಳಿ ಇವತ್ತಿನ ಕ್ಲಾಸ್ ಅನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೊಂದು ಹೊಸ ಕಾನ್ಸೆಪ್ಟ್ ಒಳಗ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಸಿಗೋಣ ಅಂತ ಹೇಳಿ ಇವತ್ತಿನ ಕ್ಲಾಸ್ ಅನ್ನ ಮುಗಿಸ್ತಾ ಇದ್ದೀನಿ. Thank you.